ಏ ಬಿಡು.
ಹೋಗಿ ಒಂದೆರಡು ಬೆಳಿಗ್ಗೆ ಪಾಸ್ ಕೊಡೆ ತೊಗೊಂಡೋಗೋಣ. ಯಾಕೆ ನೀರು ವೇಸ್ಟ್ ಮಾಡ್ತೀರಾ? ರಾಜಸ್ಥಾನ ಎಲ್ಲ ಹಿಂಗೆ ಗೊತ್ತಾ, ಮಳೆ ನೀರು ಶೇಖರಣೆ ಮಾಡೋದವ್ರ.
ಹ್ಮ್.
Hi friends, welcome back to my channel. ಇವತ್ತು ನಾನು ಬುಧವಾರದ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಯವರು ಮಳೆ ನೀರು ಸೇವ್ ಮಾಡಬೇಕು ಅಂತ ಹೇಳಿ ಡ್ರಮ್ದು ಕ್ಯಾಪ್ ತೆಗಿಯೋಕೆ ಹೇಳ್ತಿದ್ರು ನನಗೆ. ಸೊ ನೀವು ಬಿಗಿನಿಂಗಲ್ಲಿ ಕೇಳಿಸ್ಕೊಂಡಿರಬಹುದು. ಈ ಥರ ಮಾಡಿದ್ರೆ ಸ್ವಲ್ಪ ಮಳೆ ನೀರಾದರೂ ಶೇಖರಣೆ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಹಾಗೆ ಬಂದು ಬುಧವಾರ ನಾನೇನು ಮಾಡಿದೆ ಅಂತಂದರೆ, ಫಿಶ್ ಮಾಡಿ ತುಂಬ ದಿವಸ ಆಗಿತ್ತು. ಸೊ ನಾನು ನಮ್ಮ ಮನೆಯವರು ಹೋಗಿ ಫಿಶ್ದು ಒಂದು ಸ್ಟಾಲೇ ಇದೆ, ಸೊ ಅದ್ರದ್ದು ನಾನು ಕ್ಲಿಪ್ ನಿಮಗೆ ಆಮೇಲೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬಂದು ನಾನು ಏನೇನು ಮೀನು ತಗೊಂಡೆ ಅಂತಂದರೆ, ಫಸ್ಟಾಗಿ ಬಂದು ಮತ್ತಿ ಮೀನು ಒಂದು ಕೆ ಜಿ, ಒಂದು ಹಾಫ್ ಕೆ ಜಿ ಅಷ್ಟು, ಒಂದು ಐನೂರೈವತ್ತು ಗ್ರಾಮಷ್ಟು ಬಾಂಗ್ಡಾ ಮೀನಿತ್ತು. ಸೊ ಅದು ಮೂರೇ ಮೂರು ಮೀನಿತ್ತು. ಸೊ ಅದು ಬಂದು ಇರಲಿ ಅಂತ ಹೇಳಿ ಅದನ್ನು ನಾವು ನೆಕ್ಸ್ಟ್ ಡೇಗೋ ಅದಕ್ಕೆ ನೆಕ್ಸ್ಟ್ ಡೇಗೋ ಮಾಡ್ಕೊಳ್ಳೋಣ ಅಂತ ಹೇಳಿ ತೆಗೆದು ಅದನ್ನು ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಒಂದು ಅರ್ಧ ಕೆ ಜಿ ಫ್ರಾನು ಮತ್ತು ಒಂದು ಅರ್ಧ ಕೆ ಜಿ ಏಡಿಕಾಯಿ. ಸೊ ಏಡಿಕಾಯಿ ಬಂದು ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು. ಫ್ರಾನ್ಸ್ ಬಂದು ಕಾಲು ಕೆ ಜಿನೇ ಅನಿಸುತ್ತೆ ತೊಗೊಂಡಿದ್ದು, ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಸರಿಯಾಗಿ ನೆನಪಿಲ್ಲ ನನಗೆ. ಬಟ್ ಅದು ಕ್ಲೀನ್ ಮಾಡಿಸಿದ್ಮೇಲೆ ಇಷ್ಟೇ ಬಂದಿತ್ತು. ಟೋಟಲಾಗಿ ಇದಕ್ಕೆ ಎಲ್ಲದಕ್ಕೂ ಸೇರಿ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಆಯಿತು ಅನಿಸುತ್ತೆ. ರೇಟ್ ಜಾಸ್ತಿನೇ, ಎಲ್ಲನೂ ರೇಟ್ ಜಾಸ್ತಿ ಇದೆ. ಸೊ ಪರವಾಗಿಲ್ಲ, ತಿಂದು ತುಂಬ ದಿವಸ ಆಯಿತು ಅಂತ ಹೇಳಿ ತೊಗೊಂಬಂದ್ವಿ. ಇನ್ನೇನಿನ್ನು ಇಪ್ಪತ್ತೆರಡನೇ ತಾರೀಕಿಂದ ಶ್ರಾವಣ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಹಾಗಾಗಿ ನಾನ್ ವೆಜ್ ಮಾಡೋ ಹಾಗಿಲ್ಲ. ಅದು ನಾನು ಪೂರ್ತಿಯಾಗಿ ಹಬ್ಬ ಮುಗಿಯೋವರೆಗೂ, ಶ್ರಾವಣ ಮುಗಿಯೋವರೆಗೂ ನಾನ್ ವೆಜ್ ಮಾಡೋದೇ ಇಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತಿದ್ದೀನಿ ಅಂದರೆ, ಫಸ್ಟಾಗಿ ಒಂದು ಸ್ವಲ್ಪ ನಾನ್ ವೆಜ್ ಅದನ್ನು ಅದು ಶ್ರಾವಣ ಬರೋ ಅಷ್ಟೊತ್ತಿಗೆ ತಿಂದು ಮುಗಿಸ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದಿದ್ದು ಅಷ್ಟೇ. ಅದಕ್ಕೆ ನಾನು ಫಿಶೆಲ್ಲನೂ ವಾಶ್ ಮಾಡಿ ಇದನ್ನು ನೀಟಾಗಿ ಫ್ರೀಝರಲ್ಲಿ ಎತ್ತಿಡೋಣ ಅಂತ ಎತ್ತಿಡ್ತಿದ್ದೀನಿ. ಯಾಕಂದರೆ ಎಲ್ಲ ಒಂದೇ ದಿವಸ ಫಿಶ್ ಸಾಂಬಾರು ಮಾಡಿಕೊಂಡು ಎರಡೆರಡು ಕೆಲಸ ಮಾಡೋದಕ್ಕೆ ಬೇಡ ಅಂತ. ಮತ್ತಿ ಮೀನು ಫಸ್ಟಾಗಿ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಯಾಕಂದರೆ ಅವ್ರು ಏನೇ ಕ್ಲೀನ್ ಮಾಡಿದರೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಗಲೀಜಿದ್ದೇ ಇರುತ್ತೆ. ನಾನು ತೆಗಿತೀನಿ ನೋಡಿ ಎಷ್ಟೊಂದು ಗಲೀಜಿದೆ ಅಂತ. ಸೊ ಫಿಶ್ ಬಂದು ಇದ್ರೊಳಗಡೆ ಅವ್ರು ಒಂದು ಸ್ವಲ್ಪ ಮಟ್ಟಿಗೆ ಬಿಟ್ಬಿಟ್ಟಿರ್ತಾರೆ. ನಾವು ಪ್ರತಿ ಮೀನನ್ನು ನೋಡಿ ಗಮನಿಸಿ ಒಂದೊಂದೇ ಕ್ಲೀನ್ ಮಾಡಬೇಕು. ನನ್ನ ಚಿಕ್ಕ ಮಗ ಇದಕ್ಕೆಲ್ಲ ಹೆಲ್ಪ್ ಮಾಡ್ತಾನೆ, ಬಟ್ ನನ್ನ ದೊಡ್ಡ ಮಗ ಇದಕ್ಕೆ ಫುಲ್ಲಾಗಿ ಆಪೋಸಿಟು. ಅವನಿಗೆ ಫಿಶ್ಶು ಇದ್ರ ಸ್ಮೆಲ್ಲು ಏನೂ ಇಷ್ಟಪಡಲ್ಲ. ಅವ್ನು ಪ್ಯೂರಾಗಿ ವೆಜ್ಜಾಗಿರಬೇಕು ಅಂತ ಆಸೆ ಪಡ್ತಾನೆ. ಬಟ್ ನಾವು ಆ ಥರ ಏನಿಲ್ಲ, ಹಾಗಾಗಿ ತಿಂತೀವಿ. ಅವ್ನು ಫಿಶ್ ತಿನ್ನೋದೇ ಇಲ್ಲ. ಚಿಕನ್ ಒಂದು ಎರಡು ಪೀಸ್ ತಿಂತಾನೆ ಬಿಟ್ಟರೆ ಬೇರೆ ಇನ್ನೇನು ಇಷ್ಟಪಡಲ್ಲ ಪಾಪ. ಇವನು ಆ ಥರ ಏನಿಲ್ಲ, ಇವನು ಇಷ್ಟಪಡ್ತಾನೆ. ಸೊ ಎಲ್ಲ ಕ್ಲೀನ್ ಮಾಡಿ ಕೊಡ್ತಿದ್ದ. ನಾನು ಕೂಡ ಹಾಗೇನೆ ಜೊತೆಗೆ ಮುಳ್ಳಿರುತ್ತೆ, ಕೈ ಚುಚ್ಕೊಳ್ಳುತ್ತೆ ಅಂತ ಹೇಳಿ ಹೇಳಿ ಅವನೊಂದು ಮೀನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಾನು ಎಲ್ಲ ಕ್ಲೀನು ಮೀನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಸೊ ಎಷ್ಟೊಂದು ಗಲೀಜು ಸಿಕ್ತು ಅಂದರೆ, ಇದನ್ನೆಲ್ಲ ನೋಡದೆ ನಾವು ಹಾಗೇ ಹಾಕ್ಬಿಟ್ರೆ ಹೊಟ್ಟೆ ಏನಾಗಬೇಡ ಅಲ್ವಾ. ಸೊ ನೋಡಿ ನೋಡಿ ಕ್ಲೀನ್ ಮಾಡಿ. ಅದ್ರ ಹೊಟ್ಟೆಲಿ ಸ್ವಲ್ಪ ಸ್ವಲ್ಪ ಗಲೀಜೆಲ್ಲ ಹಾಗೇ ಬಿಟ್ಟಿದ್ರು, ಅದನ್ನು ಅವ್ರು ಸರಿಯಾಗಿ ರಿಮೂವ್ ಮಾಡಿರಲಿಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ರಿಮೂವ್ ಮಾಡಿದೆ. ಕೆಲವ್ರು ಇದನ್ನೆಲ್ಲ ಹಾಗೇ ಹಾಕಿನೇ ಅಡುಗೆ ಮಾಡ್ಕೊಳ್ತಾರೆ, ಬಟ್ ನನಗದು ಇಷ್ಟ ಆಗಲ್ಲ. ಮೇ ಬಿ ಇದು ಅದ್ರದ್ದು ಹೆಗ್ಗೋ ಏನೋ, ನನಗೆ ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ ವಿಷಯ. ಸೊ ನನ್ನ ಮಗ ಅದ್ರಲ್ಲಿ ಆಟ ಆಡ್ತಿದ್ದ, ಅದಕ್ಕೆ ನಾನು ಆಡಬೇಡಪ್ಪ ಅಸಹ್ಯ ಅಂದ್ಕೊಂಡು ಅದಕ್ಕೆ ಹೇಳ್ತಿದ್ದೆ ಅವನಿಗೆ. ಸರಿ ಆಯಿತು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫಸ್ಟಾಗಿ ಅದ್ರ ಜೊತೆಗೆ ಒಂಚೂರು ಅರಿಶಿಣ ಪುಡಿ ಮತ್ತು ಉಪ್ಪು ಹಾಕಿ ಒಂದು ಹಾಫ್ ಆನ್ ಅವರ್ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಅಷ್ಟೊತ್ತಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮೀನು ಸಾಂಬಾರಿಗೆ ಈಸಿ ಆಗುತ್ತೆ ಅಂತ ಎಲ್ಲ ಫಸ್ಟ್ ಕ್ಲೀನಿಂಗ್ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಪ್ರತಿಯೊಂದು ಅಷ್ಟೇ, ಏಡಿಕಾಯಿ ಏನೂ ಕ್ಲೀನ್ ಮಾಡೋ ಅಷ್ಟಿರಲಿಲ್ಲ, ಅದಕ್ಕೆ ಜಸ್ಟ್ ವಾಶ್ ಮಾಡಿ ಟೂ ಟೈಮ್ಸು ಅರಿಶಿಣ ಪುಡಿ ಮತ್ತು ಉಪ್ಪು ಹಾಕಿ ಎತ್ತಿಟ್ಟಿದ್ದೆ. ಫ್ರಾನ್ಸು ಅಷ್ಟೇ ಏನು ಕ್ಲೀನ್ ಮಾಡಿಸೋ ಅಷ್ಟಿರಲಿಲ್ಲ, ಅದಕ್ಕೂ ಕೂಡ ಉಪ್ಪು ಮತ್ತು ಅರಿಶಿಣ ಪುಡಿ ಹಾಕಿ ಒಂದು ಎರಡು ಮೂರು ಸತಿ ತೊಳೆದು ವಾಶ್ ಮಾಡಿಟ್ಟಿದ್ದೆ. ಸೊ ಸುಮಾರು ಗಲೀಜು ಸಿಕ್ತು. ನಾನು ಅದಕ್ಕೆ ಇದನ್ನೆಲ್ಲನೂ ಹಾಗೆ ತೆಗೆದು ತೋರಿಸ್ತಿದ್ದೀನಿ ನಿಮಗೆ, ಯಾಕಂದರೆ ಹಾಗೆ ಕ್ಲೀನ್ ಮಾಡಿರ್ತಾರೆ ಅಂತ ಹೇಳಿ ನಂಬ್ಕೊಂಡು ನೀವು ಎತ್ಕೊಂಡು ಬಂದುಬಿಡ್ತೀರಾ. ಖಂಡಿತವಾಗ್ಲೂ ಫುಲ್ಲಾಗಿ ಕ್ಲೀನ್ ಮಾಡಿರಲ್ಲ, ಏನೇ ಕ್ಲೀನ್ ಮಾಡಿದ್ರು ರಫಾಗಿ ಕ್ಲೀನ್ ಮಾಡಿಕೊಟ್ಟಿರ್ತಾರೆ. ನೀವು ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಾನು ಇದೇ ಥರನೇ ಕ್ಲೀನ್ ಮಾಡೋದು. ನಮ್ಮ ಮನೆಯವ್ರ ಕೈ ಕೊಟ್ಟರೆ ಇನ್ನೂ ಕ್ಲೀನ್ ಮಾಡಿಬಿಡ್ತಾರೆ, ಅದಕ್ಕೆ ನಾನು ಇನ್ನೂ ಅವ್ರ ಕೈ ಕೊಡೋಕ್ಕೆ ಹೋಗಲಿಲ್ಲ. ಪೂರ್ತಿಯಾಗಿ ಎಲ್ಲ ನಾನೇ ಕ್ಲೀನ್ ಮಾಡಿ ಮತ್ತೆ ಮತ್ತೆ ತೊಳೆದು ಎಲ್ಲ ಒಂದೊಂದು ಒಂದೊಂದಾಗೆ ತೊಳಿತಾ ಇದ್ದೀನಿ. ಫಿ ಹಾಗೆ ಬಂದು ಕೆಲವ್ರು ಕೇಳಿದ್ದೀರಾ, ಮನೆಗಳಲ್ಲಿ ಬಿಹೇವಿಯರ್ ಸ್ವಲ್ಪ ಚೇಂಜ್ ಮಾಡ್ತಾರೆ, ಏನಾದರೂ ಒಂಚೂರು ನಾವೇನಾದರೂ ಹೇಳೋಕ್ಕೋದ್ರೆ ಅವರಿಷ್ಟಕ್ಕೆ ಮಾತಾಡಿಬಿಟ್ಟು ಮತ್ತೆ ಆ ತಪ್ಪನ್ನು ನಮ್ಮ ಮೇಲೇ ಹೊರಿಸ್ತಾರೆ, ಹೇಗೆ ಫೇಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಮನೇಲಿರೋರಾಗ್ಬೋದು, ಇಲ್ಲ ಅತ್ತೆ ಆಗ್ಬೋದು, ಹಸ್ಬೆಂಡ್ ಆಗ್ಬೋದು, ಅವರೇ ಆಗ್ಬೋದು, ಬಾಯಿಗೆ ಬಂದಂಗೆ ಅವರಿಷ್ಟಕ್ಕೆ ಆ ಸಂದರ್ಭಕ್ಕೆ ಮಾತಾಡಿಬಿಟ್ಟು ಕೊನೆಗೆ ಆ ಸಂದರ್ಭ ನೆಗೆಟಿವ್ ಆಗಿ ಹೋಯ್ತು ಅಂತಂದರೆ ನಿನ್ನಿಂದನೇ ಆಗಿದ್ದು ಅನ್ನೋ ಥರ ಮಾತಾಡ್ತಾರೆ. ತುಂಬ ಹರ್ಟ್ ಆಗುತ್ತೆ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಆ ಟೈಮಲ್ಲಿ ಅಂತ ಹೇಳಿದ್ರಿ. ಸೊ ಒಂದು ಸತಿ ಎರಡು ಸತಿ ಸುಮ್ಮನಿರಿ, ಮೂರನೇ ಸತಿ ನಾಲ್ಕು ಸತಿ ನಾಲ್ಕನೇ ಸತಿ ಏನಾದರೂ ನಿಮಗೆ ಅವರೇ ಒಂದು ತಪ್ಪು ಮಾಡಿ ಅದನ್ನು ನಿಮ್ಮ ಮೇಲೆ ಹೊರಿಸಿದ್ರು ಅಂದರೆ ಆ ಟೈಮಲ್ಲಿ ನೀವು ನಿಮಗೋಸ್ಕರ ಮಾತಾಡಲೇಬೇಕು. ಯಾಕಂದರೆ ಎಲ್ಲ ತಪ್ಪನ್ನು ನನ್ನ ಮೇಲೆ ಹೇಳ್ತೀರಾ, ಅವತ್ತು ನೀವು ತಾನೇ ಹೇಳಿದ್ದು ಈ ರೀತಿ ಆಯಿತು ಅಂತ, ನನ್ನ ಮೇಲೆ ಯಾಕೆ ಹೇಳ್ತಿದ್ದೀರಾ? ನೀವೇ ಡಿಸಿಷನ್ ತೊಗೊಂಡು ನೀವೇ ಎಲ್ಲ ಮಾಡಿಬಿಟ್ಟು ನನ್ನ ಮೇಲೆ ಹೇಳುವಂಥ ವಿಷಯ ಬೇಕಾಗಿಲ್ಲ ಇಲ್ಲಿ, ಇದಕ್ಕೆ ನಾನು ಯಾವುದಕ್ಕೂ ಕಾರಣ ಅಲ್ಲ ಅಂದ್ಬಿಟ್ಟು ಉತ್ತರ ಅಲ್ಲೇ ಕೊಡಿ. ಯಾಕಂದರೆ ಇದೆಲ್ಲನೂ ನಾವು ಬೆಳೆಯೋಕ್ಕೆ ಬಿಟ್ಟರೆ ಏನಾದರೂ ನಮ್ಮ ಮೇಲೇ ಬ್ಲೇಮ್ ಮಾಡ್ತಾರೆ. ಸೊ ಇದು ಮನೆಗಳಲ್ಲಿ ನಡೆಯುವಂಥ ಪಾಲಿಟಿಕ್ಸು, ಇದು ನೆನಪಿರಲಿ. ನಿಮಗೋಸ್ಕರ ನೀವು ಫೈಟ್ ಮಾಡಬೇಕು, ಬೇರೆ ಇನ್ಯಾರೂ ಬರಲ್ಲ. ಸೊ ಮಾನವೀಯತೆಯಿಂದ ಪ್ರೀತಿಯಿಂದ ಹೇಳಿ, ಯಾವುದೇ ಕಾರಣಕ್ಕೂ ಜೋರು ಮಾಡೋಕ್ಕೆ ಹೋಗಬೇಡಿ. ಒಟ್ನಲ್ಲಿ ನೀವು ಹೇಳೋ ವಿಷಯ ಅವ್ರ ಮನಸ್ಸಿಗೆ ಚೆನ್ನಾಗಿ ಮುಟ್ಕೊಂಡು ನಾಟ್ಕೋಬೇಕು, ಅವ್ರಿಗೆ ಮುಖಕ್ಕೆ ಹೊಡೆದಾಗಿರ್ಬೇಕೇ ವಿನಃ ಜೋರು ಗಲಾಟೆ ಮಾಡಬೇಕು ಅಂತ ಅಲ್ಲ ನಾನು ಹೇಳೋದು. ನಿಧಾನವಾಗಿ ಸೂಕ್ಷ್ಮವಾಗಿ ಹೇಳೋದು ತುಂಬಾ ಮುಖ್ಯ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಫಿಶ್ಶು ಮಾಡ್ತಾಯಿರೋದ್ರಿಂದ ಸ್ಮೆಲ್ಗೆ ಕಂಫರ್ಟ್ನ ತಂದು ಪಕ್ಕದಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಅದರ ಸ್ಮೆಲ್ ಅವಾಗವಾಗ ಹೊಡಿತಿದ್ರೆ ಇಷ್ಟ ಆಗಲ್ಲ. ಏನಿದ್ರೂ ಅಡುಗೆಯಲ್ಲಿ ತಿನ್ನೋಕ್ಕೆ ಇಷ್ಟ, ಇದ್ರದ್ದು ಫ್ಲೆಶಿ ಸ್ಮೆಲ್ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಪಕ್ಕದಲ್ಲೇ ನಾನು ಕಂಫರ್ಟ್ ಇಟ್ಕೊಂಡು ಅದರಲ್ಲೇ ಮಗುದು ಕೈ ಕೂಡ ವಾಶ್ ಮಾಡಿಸ್ದೆ. ಸೊ ಹಾಗಾಗಿನೇ ಬೀಳ್ತಿರೋ ಪಾತ್ರೆ ಕೂಡ ವಾಶ್ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಪಾತ್ರೆ ಎಲ್ಲನೂ ಕೌಚ್ ಸ್ಮೆಲ್ ಅಂತ ಅನಿಸಲ್ಲ. ಸೊ ಇದನ್ನು ಕೂಡ ಯಾವಾಗಲೂ ನಾನು ಇದನ್ನು ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ಸೊ ಈಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಬೆಳ್ಳುಳ್ಳಿಯಷ್ಟು, ಒಂದು ಎರಡು, ನೆಕ್ಸ್ಟ್ ಒಂದು ಸ್ವಲ್ಪ ಶುಂಠಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ. ಸೊ ಇದು ಹುಳಿ ಹಿಟ್ಟು ಮಾಡೋದಲ್ವ, ಹಾಗಾಗಿ ಏನು ನಾನು ಇದಕ್ಕೆ ಹೆಚ್ಚಾಗಿ ಹುರ್ಕೊಂಡೇನು ಮಾಡ್ತಿಲ್ಲ. ಸೊ ಒಂದು ಎರಡು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಮೆಣಸು, ನೆಕ್ಸ್ಟು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ರುಬ್ಕೋಬೇಕು. ಕೆಲವ್ರು ಚಕ್ಕೆ ಲವಂಗ ಎಲ್ಲ ಬಳಸ್ತೀರಾ, ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ. ಚಕ್ಕೆ ಲವಂಗ ಸ್ಮೆಲ್ಲೇ ಬೇರೆ ಥರ, ಅದು ನಾನ್ ವೆಜ್ ಅಂದರೆ ಚಿಕನ್ ಮಟನ್ಗೆ ಸರಿ ಹೋಗುತ್ತೆ. ಬಟ್ ಇದು ನಾವು ಫಿಶ್ ಅನ್ನೋದ್ರಿಂದ ನಾವು ಚಿಕನ್ ಮಟನ್ ಹಾಕ್ದ ಹಾಗೆ ಮಸಾಲೆ ಇದಕ್ಕೆ ಹಾಕೋ ಹಾಗಿಲ್ಲ. ಆಮೇಲೆ ಬಂದು ಟೊಮೆಟೊ ಒಂದು ಸ್ವಲ್ಪ ಧಾರಾಳವಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ಕೆ ಜಿ ಮತ್ತಿ ಮೀನಿಗೆ ಇದು ಬಂದು ಅಳತೆ. ಸೊ ಚೆನ್ನಾಗಿರುತ್ತೆ. ಸಾರು ಸ್ವಲ್ಪ ಜಾಸ್ತಿ ಅನಿಸುತ್ತೆ. ನಾವು ಅಮ್ಮ ಮನೆಗೆ ಕಳಿಸ್ಬೇಕು ಮತ್ತು ನಾವು ತಿನ್ನಬೇಕು, ಹಾಗಾಗಿ ಸಾರು ಒಂಚೂರು ಜಾಸ್ತಿ ಇರಲಿ ಅಂತ ಒಂಚೂರು ಸಾರು ಜಾಸ್ತಿ ಮಾಡ್ಕೊಳ್ತಿದ್ದೀನಿ. ಮತ್ತು ಒಂದು ದೊಡ್ಡ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಚೆನ್ನಾಗಿ ಇಸುಕೊಂಡು ಅದರದ್ದು ನೀರು ಬರಬೇಕು, ಚೆನ್ನಾಗಿ ಅದರದ್ದು ತಿಕ್ಕಾಗಿ ನೀರು ಬರಬೇಕು. ಅವಾಗ ನಮಗೆ ಅದು ಸಾಂಬಾರು ಕುದಿಯುವಾಗ ಹಾಕಿದ್ರೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹುಳಿ ಇಟ್ಟಷ್ಟು ಸ್ವಲ್ಪ ಖಾರ ಮುಂದೆ ಇದ್ದರೆ ಮೀನು ಸಾಂಬಾರು ಚೆನ್ನಾಗಿರುತ್ತೆ. ಒಂದು ದಪ್ಪ ತಳೆ ಪಾತ್ರೆ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಮುಂದು ಒಂದು ಎರಡು ಸ್ಪೂನಷ್ಟು, ನಾರ್ಮಲ್ ನಾವು ಏನು ಸಾಂಬಾರು ಮಾಡ್ತೀವಿ ಅದಕ್ಕಿಂತ ಒಂದೆರಡು ಸ್ಪೂನಷ್ಟು ಎಣ್ಣೆ ಜಾಸ್ತಿ ಹಾಕಿದ್ರೆ ಏನು ತೊಂದರೆ ಇಲ್ಲ. ಬಟ್ ನಾನು ಫಿಶ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ. ಹಾಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಹಾಕ್ಕೋತಾ ಇದ್ದೀನಿ. ಯಾರೋ ನನಗೆ ಕಮೆಂಟ್ ಮಾಡಿದರು, ನೀವು ಸಾಸಿವೆ ಬಂದು ಹಾಕ್ತೀರಾ ಒಗ್ಗರಣೆಗೆ, ಮೀನು ಸಾರಿಗೆ ಸಾಸಿವೆ ಹಾಕಬಾರ್ದು ಅಂತ. ಸೊ ಅದಕ್ಕೆ ಆ ಟಿಪ್ ಮನಸ್ಸಲ್ಲೇ ಇತ್ತು, ಹಾಕೋಕ್ಕೆ ಹೋಗಲಿಲ್ಲ ನಾನು. ಮೀನು ಸಾಂಬಾರಿಗೆ ಯಾಕೆ ಸಾಸಿವೆ ಹಾಕಬಾರ್ದು ಅನ್ನೋದ್ರ ಬಗ್ಗೆ ರೀಸನ್ ಗೊತ್ತಿಲ್ಲ, ಗೊತ್ತಿದ್ದರೆ ಯಾರಾದರೂ ಹೇಳಿ. ಹಾಗೆ ಬಂದು ರುಬ್ಬಿಟ್ಕೊಂಡಿರುವಂತಹ ಎಲ್ಲ ಮಿಶ್ರಣವನ್ನು ಹಾಕಿಬಿಟ್ಟು ಚೆನ್ನಾಗಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಆ್ಯಡ್ ಮಾಡ್ಕೋಬೇಕು. ಥಿಕ್ನೆಸ್ಸಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಸಾರು ಮಾಡ್ಕೋಬೋದು, ಇಲ್ಲ ನೀರಂಗಿರಬೇಕು ಅಂದರೆ ನೀರಾಗಿ ಕೂಡ ಮಾಡ್ಕೋಬೋದು. ಬಟ್ ಗಟ್ಟಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಹಾಗೆ ಇನ್ನೊಂಚೂರು ನೀರು, ಸೊ ತುಂಬ ಗಟ್ಟಿಯಾಗಿ ರುಬ್ಕೊಂಡಿದ್ದೆ ಅಲ್ವಾ, ನೀರು ಕಮ್ಮಿ ಇತ್ತು, ಒಂಚೂರು ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಾಂಬಾರು ಪೌಡರ್, ಯಾವುದೇ ಕಾರಣಕ್ಕೂ ನಾನ್ ವೆಜ್ ಪೌಡ್ರ್ ಹಾಕಬಾರ್ದು, ಸಾಂಬಾರು ಪೌಡ್ರನ್ನ ಹಾಕಿ ಇದು ಕೂಡ ಗಂಟಿಲ್ದಂಗೆ ಕಲಿಸ್ಕೋಬೇಕು. ಮತ್ತು ಒಂದು ಒಂದೂವರೆ ಸ್ಪೂನಷ್ಟು ಹ ಹಚ್ಚ ಖಾರದ ಪುಡಿ. ಸೊ ಇದು ನಾನು ನಾರ್ಮಲಾಗಿ ಕಾ ನಾನು ಮಸಾಲೆ ಪೌಡರ್ ಹಾಕಿದ್ಮೇಲೆ ಖಾರದ ಪುಡಿ ಜಾಸ್ತಿ ಹಾಕೋದೇ ಇಲ್ಲ, ಯಾಕಂದರೆ ಅದ್ರಲ್ಲಿ ಖಾರ ಆಲ್ರೆಡಿ ಹಾಕಿನೇ ನಾನು ಮಿಲ್ ಮಾಡಿಸಿರ್ತೀನಿ. ಬಟ್ ಈಗೇನಂತಂದರೆ ಕಾ ಇದು ಮೀನು ಸಾರು ಮಾಡ್ತಾ ಇರೋದ್ರಿಂದ, ಹುಳಿ ಇಡ್ತಾ ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ಖಾರ ಮುಂದೆ ಇರಬೇಕು. ಹಾಗಾಗಿ ಒಂದು ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಒಂದು ವೇಳೆ ಖಾರದ ಪುಡಿ ಇಲ್ಲ ಅಂದರೆ ಒಣಗಿ ಒಣಗಿದ ಮೆಣಸಿನ್ಕಾಯಿ ಕೂಡ ನೀವು ರುಬ್ಬೋದಕ್ಕೆ ಹಾಕ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಒಂದು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಕಲಿಸ್ಕೊಟ್ಬಿಟ್ಟು ಇದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಸೊ ಈ ಪ್ರೊಸೀಜರಲ್ಲೇ ನಮ್ಮಮ್ಮ ಕೂಡ ಮಾಡೋದು. ಇದು ಹೇಳಬೇಕು ಅಂದರೆ ರುಬ್ಬಿ ಹಾಕ್ತಿದ್ದೀನಿ. ನಮ್ಮಮ್ಮ ಆಲ್ಮೋಸ್ಟಾಗೆಲ್ಲ ಹಚ್ಬಿಟ್ಟು ಹಾಕ್ತಾರೆ. ನನಗೆ ಸಾರು ಸ್ವಲ್ಪ ನೀರಂಗಿರಬೇಕು, ಮತ್ತು ಆ ಥರ ಅನ್ಸೋದೇ ಇಲ್ಲ, ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು. ನಮ್ಮಮ್ಮ ಮಾಡೋದು ಒಂಚೂರು ನೀರು ಇರೋದು ಇದ್ದಂಗೆ ಇರುತ್ತೆ, ಯಾವುದು ರುಬ್ಬಲ್ಲ ಅಲ್ವಾ, ಹಾಗಾಗಿ ನಾನೆಲ್ಲ ರುಬ್ಕೊಂಡೇ ಮಾಡೋದು. ಸೊ ಈಗ ಒಂಚೂರು ಹುಣಸೆ ಹಣ್ಣಿನ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಒಂದು ಸ್ವಲ್ಪ ಕುದಿ ಚೆನ್ನಾಗಿ ಬರ್ತಿದ್ದ ಹಾಗೆ ಇನ್ನೊಂಚೂರು ಹುಣಸೆ ಹಣ್ಣಿನ ನೀರು ಬಿಟ್ಟು ಕಲಿಸ್ಕೊಂಡು ಉಪ್ಪು, ಹುಳಿ, ಖಾರ ಈ ಮೂರನ್ನು ಟೇಸ್ಟ್ ನೋಡಿಬಿಟ್ಟು ಕುದಿ ಬರ್ತಾ ಇರುವಂಥ ಸ್ಟೇಜಲ್ಲಿ ಉಪ್ಪು ಕಮ್ಮಿ ಇತ್ತು ಅಂದರೆ ಹಾಕ್ಕೊಂಡು ಆಮೇಲೆ ತೊಳೆದಿಟ್ಟಿರುವಂತಹ ಈ ಅರಿಶಿನ ಪುಡಿ ಮತ್ತು ಉಪ್ಪಲ್ಲಿ ನೆನೆಸಿರುವಂತಹ ಮೀನನ್ನು ಒಂದೊಂದೇ ತೆಗೆದು ಹಾಕ್ತಿದ್ದೀನಿ. ಸೊ ಮತ್ತಿ ಮೀನಲ್ಲಿ ಮುಳ್ಳು ಜಾಸ್ತಿ, ಸ್ವಲ್ಪ ಆದಷ್ಟು ಚಿಕ್ಕದಾಗಿರೋದನ್ನು ತಗೊಂಡ್ರೆ ಆರಾಮಾಗಿ ನಾವು ತಿನ್ಬೋದು. ಸ್ವಲ್ಪ ದೊಡ್ಡದು ಅಂದಾಗ ಮುಳ್ಳು ಜಾಸ್ತಿ ಇರುತ್ತೆ, ನೋಡ್ಕೊಂಡು ತಿನ್ನಬೇಕಷ್ಟೆ. ಸೊ ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ಫಿಶ್ ಸಾಂಬಾರು ಮಾಡಿಬಿಡ್ಬೋದು. ನನಗೆ ಫಿಶ್ ಐಟಮ್ಸ್ ಮಾಡೋದಕ್ಕೆಲ್ಲ ತುಂಬ ಖುಷಿ, ಯಾಕಂದರೆ ಅದು ಬೇಗ ಆಗುತ್ತೆ, ಪ್ರೊಸೀಜರ್ ತುಂಬ ಈಸಿ, ಮತ್ತು ನನಗದು ಹೆಲ್ದಿ ಕೂಡ. ಸೊ ಹಾಗಾಗಿ ನೋಡೋದಕ್ಕೆ ಒಂಥರ ವಿಯರ್ಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಫಿಶ್ ಇನ್ನೇನು ಮಾಡೋಕ್ಕಾಗಲ್ಲ, ಹಾಗೆ ಅಲ್ವಾ ಬರೋದು. ನಾನು ಕಟ್ ಮಾಡಿ ಹಾಕಿದರೆ ಅದು ಚೆನ್ನಾಗಿ ಕಾಣಿಸಿರೋದು, ಬಟ್ ಒಂದೊಂದೇ ಹಾಕಿದೆ ಸಣ್ಣ ಮೀನು ಅಂತ ಹೇಳಿ. ಈಗ ಅದು ಕುದಿ ಬರೆಯೋ ಬರೋವರೆಗೂ ಒಂದು ಸ್ವಲ್ಪ ಎಲ್ಲ ನೀಟಾಗಿ ಸೈಡ್ಗೆಲ್ಲ ಕಲಸಿಟ್ಬಿಟ್ಟು, ಎಲ್ಲ ಒಂದು ತಟ್ಟೆ ಮುಚ್ಚಿಟ್ಬಿಟ್ಟು ಒಂದು ಹತ್ತು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಫಿಶ್ ಸಾಂಬಾರು ರೆಡಿ ಆಗಿಬಿಡುತ್ತೆ. ಜಾಸ್ತಿ ಕುದಿಸ್ಬಾರ್ದು, ಇದು ಚಿಕನ್ ಮಟನ್ ಬೇಯಿಸ್ದಂಗೆಲ್ಲ ಮಾಡೋ ಹಾಗಿಲ್ಲ. ಆಮೇಲೆ ಕುಕ್ಕರಲ್ಲಿ ಏನಾದರೂ ಮಾಡಿ ಕೂಗಿಸ್ಬಿಟ್ಟಿರ ಹುಷಾರು ಕೆಲವರು ಬಿಗಿನರ್ಸಲ್ಲಿ. ಸೊ ತಪ್ಪಲೆಯಲ್ಲೇ ಮಾಡಬೇಕು, ದಪ್ಪ ತಳೆ ಅಗಲವಾದಂಥ ಪಾತ್ರನೇ ಇರಬೇಕು, ತಳ ದಪ್ಪ ಇರಬೇಕು. ಮತ್ತು ಫಿಶನ್ನು ನಿಧಾನವಾಗಿ ತಿರುವು ಕೊಡಬೇಕು. ಒಂದು ಐದು ನಿಮಿಷ ಹತ್ತು ನಿಮಿಷ ಮಾಡೋ ಅಷ್ಟು ಕುದಿಯೋ ಅಷ್ಟೊತ್ತಿಗೆ ಅದು ಸಾಂಬಾರು ಮುಗಿಯುತ್ತೆ. ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಸರ್ವ್ ಮಾಡಿದ್ರೆ ಸೂಪರಾಗಿರುತ್ತೆ. ಸೊ ಈಗ ಏಡಿಕಾಯಿಗೆ ಮತ್ತು ಫ್ರಾನ್ಸ್ಗೆ ಒಂದೇ ಮಸಾಲೆನೇ, ನಾನು ಬೇರೆ ಏನು ಮಸಾಲೆ ರೆಡಿ ಮಾಡ್ಕೊಂಡಿಲ್ಲ, ಯಾಕಂದರೆ ಅದಕ್ಕೆ ಒಂದೇ ಮಸಾಲೆನೇ. ಬಟ್ ಟೇಸ್ಟ್ ಮಾತ್ರ ಎರಡೂ ಡಿಫ್ರೆಂಟಾಗಿರುತ್ತೆ. ಕ್ರ್ಯಾಬ್ ಗ್ರೇವಿನೇ ಬೇರೆ ಥರ ಇರುತ್ತೆ, ನಾವು ಫ್ರಾನ್ಸ್ ಗೊಜ್ಜೆನೇ ಬೇರೆ ಥರ ಇರುತ್ತೆ. ನಾನು ತೋರಿಸ್ತೀನಿ ನಿಮಗೆ. ಸೊ ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೊಂಚೂರು ಎಣ್ಣೆ ಬಿಟ್ಟು ನಾರ್ಮಲಾಗಿ ಚಿಕನ್ ಮಸಾಲೆ ಏನು ನಾವು ಚಿಕನ್ ಸಾ ಮಟನ್ ಸಾಂಬಾರು ಮಾಡ್ತೀವೋ ಅದೇ ಪ್ರೊಸೀಜರೇ. ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಅದಕ್ಕೆ ಬಂದು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ನಾನು ಏನು ಹಚ್ಚಿಟ್ಕೊಂಡಿದ್ದೀನಿ ಎಲ್ಲ ಪ್ರತಿಯೊಂದು ಹಾಕಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಅದಕ್ಕೆ ಧನಿಯಾ ಪುಡಿ ಹಾಕಿ ಆರಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಎರಡಕ್ಕೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ಮಸಾಲೆನ ಹಾಕ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ತುಂಬ ಸಿಂಪಲ್ಲು, ಬೇಗನೂ ಆಗುತ್ತೆ. ಫಿಶ್ ಸಾಂಬಾರು ಟೋಟಲಿ ಡಿಫ್ರೆಂಟ್ ಮಸಾಲೆ, ಇದು ಅಷ್ಟೇ ಟೋಟಲ್ ಡಿಫ್ರೆಂಟ್ ಮಸಾಲೆ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚೆನ್ನಾಗಿ ಬೇಗ ಬಾಡಿಸ್ಕೊ ಬಾಡ್ ಬಾಡಬೇಕಿದು ಬೇಗ ಆಗಬೇಕು ಅಂದರೆ ಒಂಚೂರು ಉಪ್ಪು ಸೇರಿಸ್ಕೊಳ್ಳಿ, ಬೇಗ ಆಗುತ್ತೆ. ಸೊ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲನೂ ಚೆನ್ನಾಗಿ ಬೆಂದ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಒಂಚೂರು ಉಪ್ಪು, ಅರ್ಶಿನ ಪುಡಿ ಎಲ್ಲನೂ ಹಾಕಿದ್ರೇ ಅದ್ರ ಕಳೆನೇ ಕಾಣಿಸೋದು. ಅರ್ಶಿನ ಪುಡಿ ಹಾಕ್ದಿರ ನೀವು ಹುರಿದು ನೋಡಿ ಅಷ್ಟೊಂದು ಕಳೆ ಕಾಣಿಸೋದೇ ಇಲ್ಲ. ಸೊ ಚೆನ್ನಾಗಿ ನೀಟಾಗಿ ಈ ರೀತಿ ಎಲ್ಲನೂ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಮಿಕ್ಕಿದ ಐಟಮು ಧನಿಯಾ ಪೌಡರ್ ಹಾಕೋದು, ಕೊಬ್ಬರಿ ಒಂಚೂರು ಹಾಕಿ ಆರೋದಕ್ಕೆ ಬಿಟ್ಟು ಫುಲ್ಲಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನಾನೀಗ ಅದು ಮಾಡ್ಕೊಳ್ತೀನಿ. ಬಟ್ ಏಡಿಕಾಯಿನ ಬೇಯಿಸೋದಕ್ಕೆ ಹಾಕಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಏಡಿಕಾಯಿ ಬೇಯಬೇಕು. ಆಮೇಲೆ ಅದು ಬೆಂದು ಅದ್ರ ಕಲರೇ ಚೇಂಜ್ ಆಗುತ್ತೆ. ಅದಾದಮೇಲೆ ಬಂದು ಮಸಾಲೆನ ಆ್ಯಡ್ ಮಾಡಬೇಕು. ಏಕ್ದಮ್ ನಾವು ಏಡಿಕಾಯಿ ಜೊತೆಗೆ ಮಸಾಲೆ ಹಾಕ್ಬಿಟ್ರೆ ಏಡಿಕಾಯಿ ಬೇಯೋದು ಲೇಟು, ಅದು ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಹಾರ್ಡಿರತ್ತಲ್ವ. ಸೊ ಈ ಕಡೆ ಮೀನು ಸಾಂಬಾರು ರೆಡಿ ಆಯಿತು. ಕುದ್ದು ಸೈಡ್ಗೆ ಎಣ್ಣೆ ಬರ್ತಿದ್ದ ಹಾಗೆಯೇ ಸಾಂಬಾರು ರೆಡಿ ಅಂತ ಅರ್ಥ. ಎಣ್ಣೆ ಯಾವಾಗ ಸೈಡಿಗೆ ಬಿಟ್ಕೊಳ್ಳುತ್ತೋ ಮಸಾಲೆ ಚೆನ್ನಾಗಿ ಫಿಶ್ಗೆ ಹಿಡ್ದಿದೆ ಅಂತ ಅರ್ಥ. ಸೊ ಫಿಶು ಚೆನ್ನಾಗಿ ಬೆಂದಿದ್ದಾಯಿತು. ಸೊ ನಾನೀಗ ತಟ್ಟೆ ಮುಚ್ಚಿಬಿಡ್ತೀನಿ. ತಟ್ಟೆ ಫುಲ್ಲಾಗಿ ಮುಚ್ಚೋಕೆ ಹೋಗಲ್ಲ, ಒಂಚೂರು ತೆಗಿತೀನಿ. ನೋಡಿ ಸಾಂಬಾರು ಈ ರೀತಿ ಬಂದಿದೆ. ಜಾಸ್ತಿ ತಿಕ್ನೆಸ್ಸು ಇಲ್ಲ, ಜಾಸ್ತಿ ನೀರು ಇಲ್ಲ, ಕರೆಕ್ಟಾಗಿತ್ತು. ಯಾಕಂದರೆ ನಾವು ಬಿಸಿ ಮಾಡ್ತಾ ಇರ್ತೀವಲ್ವ ತ್ರೀ ಟೈಮ್ಸ್ ಆದರೂ ಒಂದು ದಿನದಲ್ಲಿ, ಆಗ ಗಟ್ಟಿಯಾಗಿಬಿಡುತ್ತೆ. ಒಂದು ಸ್ವಲ್ಪ ಆರೋದಕ್ಕೆ ಈ ಥರ ಬಿಟ್ಬಿಟ್ಟೆ ನಾನು, ಮೀನು ಜಾಸ್ತಿ ಮೆತ್ತಗಾಗ್ಬಿಡುತ್ತೆ ಅಂತ. ಈಗ ಮಸಾಲೆ ಆರ್ಕೊಂಡಿದ್ದಾಯಿತು, ಮತ್ತು ಮೀನು ಸಾಂಬಾರು ರೆಡಿ ಆಗಿದ್ದಾಯಿತು. ಸೊ ಇವಾಗ ಏನು ಮಾಡಿದೆ ಅಂದರೆ ಚೆನ್ನಾಗಿ ನುಣ್ಣಗೆ ಪೇಸ್ಟಾಗಿ ರುಬ್ಬಿಟ್ಟಿದ್ದಾದಮೇಲೆ ಒಂದು ಸ್ವಲ್ಪ ಅದೇ ಬಾಣಲಿಯಲ್ಲಿ ಒಂಚೂರು ಎಣ್ಣೆ ಬಿಟ್ಕೊಂಡು ಈರುಳ್ಳಿ, ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟು ಆಮೇಲೆ ಏಡಿಕಾಯಿನ ಹಾಕ್ಕೋಬೇಕು. ಸೊ ಏಡಿಕಾಯಿ ಬಂದು ಚೆನ್ನಾಗಿ ಅದ್ರದ್ದು ಹಸೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೆಂದ್ಕೋಬೇಕು. ನೀವೇನಾದರೂ ಒಂದು ವೇಳೆ ಹಾಗೆಯೇ ಏಕ್ದಮ್ ಮಸಾಲೆನೂ ಸೇರಿಸ್ಬಿಟ್ರಿ ಅಂದರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ, ಒಂಥರ ವಿಯರ್ಡಾಗಿ ಫೀಲ್ ಆಗ್ತಾ ಇರುತ್ತೆ. ಇದು ಅದ್ರ ಮೇಲಿರುವಂಥ ಶೆಲ್ ಇದೆ ಅಲ್ಲ, ಅದು ತುಂಬ ಹಾರ್ಡ್ ಇರುತ್ತೆ, ಅದು ಚೆನ್ನಾಗಿ ಬೆಂದು ಸಾಫ್ಟ್ ಆಗಿಬಿಡ್ಬೇಕು. ಅಲ್ಲಿವರೆಗೂ ಒಂದು ಅಟ್ಲೀಸ್ಟ್ ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಆದ್ರೂ ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಈ ರೀತಿ ಹೊಂದ್ಕೊಳ್ಳೋವರೆಗೂ ಕಲಸಿ ಕಲಸಿ ಕೊಟ್ಕೊಳ್ಳಿ ಏಡಿಕಾಯಿನ. ಆಮೇಲೆ ತಟ್ಟೆ ಮುಚ್ಚಿ ನೀರು ಹಾಕದೆ ಬೇಯಿಸ್ಬೇಕು. ನೀರು ಹಾಕ್ಬಿಟ್ರೆ ಟೇಸ್ಟ್ ಹಾಳಾಗುತ್ತೆ, ನೀರು ಹಾಕದೆ ಬೇಯಿಸ್ಕೋಬೇಕು. ಅದರ ಆಲ್ರೆಡಿ ವಾಟರ್ ಕಂಟೈನ್ ಇರೋದ್ರಿಂದ ಹಾಗೆಯೇ ನೀರು ಬಿಟ್ಕೊಂಡು ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ತಟ್ಟೆ ಮುಚ್ಚಿ ಸಿಮ್ ಬಂದು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಜಾಸ್ತಿ ಉರಿನೂ ಇಡೋ ಹಾಗಿಲ್ಲ. ಚೆನ್ನಾಗಿ ಬೆಂದ್ಕೊಂಡಿತ್ತು, ನೀವು ನೋಡ್ಬೋದು ಈಗ ಚೆನ್ನಾಗಿ ಬೆಂದ್ಕೊಂಡಿದೆ ಈಗ. ಸೊ ಕಲರ್ ಕೂಡ ಚೇಂಜ್ ಆಗಿತ್ತು. ಈಗ ನಾನು ಮಸಾಲೆ ಬಂದು ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೋತೀನಿ, ಯಾಕಂದರೆ ಫ್ರಾನ್ಸ್ ಕಮ್ಮಿ ಇದೆ. ಇದೇನು ನಾನು ರುಬ್ಬಿಟ್ಟಿದ್ದೆ ನಾರ್ಮಲಾಗಿ ಚಿಕನ್ ಮಸಾಲೆ ಥರ, ಅದನ್ನೇ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಟ್ಟು ಎಷ್ಟು ನೀರು ಬೇಕೋ ಅಷ್ಟು. ನಾನು ಗ್ರೇವಿ ಮಾಡ್ತಿರೋದು, ಸಾರು ಮಾಡ್ತಿಲ್ಲ ಇಲ್ಲಿ. ಒಂಚೂರು ನೀರು ಹಾಕ್ಕೊಂಡು ತಟ್ಟೆ ಮುಚ್ಚಿ ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡು ಉಪ್ಪು ನೋಡಿಕೊಂಡು ಆಫ್ ಮಾಡಿದ್ರೆ ಸೂಪರಾದಂಥ ಹೇಡಿಕಾಯಿ ಗ್ರೇವಿ ರೆಡಿಯಾಗುತ್ತೆ. ಖಾರ ಜಾಸ್ತಿ ಹಾಕಿಲ್ಲ ಈ ಸಲ, ಹೋದ ಸಲ ಸ್ವಲ್ಪ ಜಾಸ್ತಿ ಹಾಕಿದೆ ಅಂತ ಮನೆಯವ್ರು ರಿಮೈಂಡ್ ಮಾಡಿದರು ನನಗೆ, ಖಾರ ಜಾಸ್ತಿ ಹಾಕಬೇಡಮ್ಮ ಅಂತ. ಸೊ ಹಾಗಾಗಿ ನಾನು ಖಾರ ಕಮ್ಮಿ ಹಾಕಿನೇ ಏಡಿಕಾಯಿ ಗ್ರೇವಿನ ಮಾಡಿಕೊಂಡೆ. ಸೊ ಒಂದು ಐದು ನಿಮಿಷ ಚೆನ್ನಾಗಿ ನೋಡಿ ಹೊಂದ್ಕೊಳ್ತು ಮಸಾಲೆ ಎಲ್ಲ. ಈ ಸ್ಟೇಜಲ್ಲಿ ಒಂಚೂರು ಮೆಣಸಿನ ಪೌಡ್ರು, ಪೆಪ್ಪರ್ ಪೌಡ್ರು ಹಾಕಿದ್ರೇ ಏಡಿಕಾಯಿ ಸಾಂಬಾರಿಗೆ ಇಲ್ಲ ಗ್ರೇವಿಗೆ ಟೇಸ್ಟ್ ಜಾಸ್ತಿ. ಹಾಗಾಗಿ ಪೆಪ್ಪರ್ ಪೌಡರನ್ನು ನಾನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ. ಅವಾಗ ಬಂದು ಟೇಸ್ಟ್ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಏಡಿಕಾಯಿ ಬಂದು ಒಂದು ಸ್ವಲ್ಪ ಒಂಥರ ಸ್ಮೆಲ್ ಬರುತ್ತೆ, ನಾವು ಹಂಗಾಗಿ ಇದು ಪೆಪ್ಪರ್ ಪೌಡ್ರ್ ಹಾಕುವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಅದಕ್ಕೆ ರಿಲೇಟೆಡಾಗಿ ಕರೆಕ್ಟಾಗಿರುತ್ತೆ. ಜಾಸ್ತಿ ಕೋಲ್ಡ್ ಮೈ ಇರೋರು, ಬಾಣಂತಿಯರು ಆರಾಮಾಗಿ ತಿನ್ಬೋದು. ಇದು ಸ್ವಲ್ಪ ಹೀಟು, ಹಾಗಾಗಿ ನಾನು ರೇರಾಗೆ ಮಾಡ್ತೀನಿ ಅಡುಗೆ ಇದ್ರದ್ದು.
ನೋಡಿ, ತಟ್ಟೆ ಮುಚ್ಚಿ ಮುಚ್ಚಿನೇ ಬೇಯಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ತಟ್ಟೆ ತೆಗೆದು ಬೇಯಿಸಿದ್ರೆ ಅದರದ್ದು ನಾವು ಬಿಸಿ ಎಲ್ಲನೂ ಹೊರಗೆ ಹೋಗುತ್ತೆ. ತಟ್ಟೆ ಮುಚ್ಚಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಅದ್ರದ್ದು ಹಬೆ ಬೆಂದು ಬೆಂದು ಅದ್ರ ಹಬೆ ನೀರೇ ಇಳ್ಕೊಳ್ಳೋದ್ರಿಂದ ಟೇಸ್ಟ್ ಬಂದು ಅಲ್ಲೇ ಇರುತ್ತೆ. ನಾವು ತಟ್ಟೆ ಬಿಚ್ಚಿ ಬಿಚ್ಚಿ ಅಂದರೆ ತಟ್ಟೆನ ತೆಗೆದು ಮುಚ್ಚದೆ ನಾವು ಬೇಯಿಸೋವಾಗ ಒಂಥರ ತುಂಬ ಗ್ಯಾಸ್ ಉರ್ದಂಗೆ ಅನಿಸುತ್ತೆ ನಮಗೆ. ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಬೇಗ ಆಗುತ್ತೆ. ಸೊ ಈಗ ಗ್ರೇವಿ ರೆಡಿ ಆಯಿತು. ಎಣ್ಣೆ ಕೂಡ ಸೈಡಿಗೆ ಬಿಟ್ಕೊಂಡಿತ್ತು, ಆಫ್ ಮಾಡಿ ಸೈಡ್ಗೆ ಎತ್ತಿಟ್ಬಿಟ್ಟೆ. ಈಗ ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಪ್ಯಾನ್ಗೆ ಒಂಚೂರು ಎಣ್ಣೆ ಬಿಟ್ಕೊಂಡು ಅದ್ರ ಜೊತೆಗೆ ನಾರ್ಮಲಾಗಿ ಇನ್ನೇನಿಲ್ಲ, ಈರುಳ್ಳಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಸೇಮ್ ಪ್ರೊಸೀಜರೇನೆ ಒಂಚೂರು ಇದು ಚೆನ್ನಾಗಿ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಮಾ ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಫ್ರಾನ್ಸ್ ಫ್ರಾನ್ಸ್ ಕಲರೇ ಚೇಂಜ್ ಆಗಿದೆ ನೋಡಿ, ಅರ್ಶಿಣದ ಪುಡಿ ನೀರಲ್ಲಿ ನೆನೆಸಿದ್ದಕ್ಕೆ. ಬಟ್ ಇದು ಬೇಯ್ತಾ ಬೇಯ್ತಾ ಬೇರೆ ಥರ ಕಲರೇ ಚೇಂಜ್ ಆಗಿಬಿಡುತ್ತೆ. ಇದು ಕೂಡ ಅಷ್ಟೇ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತಿರುವು ಕೊಡಬೇಕು. ಇದ್ರ ಕಲರ್ ಕೂಡ ನೋಡಿ ಒಂಥರ ಕೇಸರಿ ಕಲರಲ್ಲಿ ಚೇಂಜ್ ಆಗುತ್ತೆ. ಸೊ ನಾವೇನೇ ಆಗಲಿ ಮನೆಗೆ ತಂದು ಸೀ ಐಟಮ್ ಅಂದರೆ ಸೀ ಫುಡ್ ತಿನ್ನಬೇಕು. ಆದಷ್ಟು ಹೋಟೆಲಲ್ಲಿ ಅವಾಯ್ಡ್ ಮಾಡಿ, ತುಂಬ ದಿವಸದ್ದು ಇಟ್ಟು ಇಟ್ಟು ಮಾಡಿರ್ತಾರೆ. ಹಾಗಾಗಿ ಸೊ ತಟ್ಟೆ ಮುಚ್ಚೋದ್ರಿಂದ ಕಲರ್ ಫುಲ್ಲು ಬೇಗ ಚೇಂಜ್ ಆಗಿ ಆಫ್ ಬೆಂದಿತ್ತು. ಇನ್ನು ಉಳಿದಂಥ ಮಸಾಲೆನ ಹಾಕ್ಕೊಂಡು ಈಗ ನಾನು ಒಂದೊಂದು ಚೂರು ನೀರು ಹಾಕ್ಕೊಂಡು ಬೇಯಿಸ್ಕೊತೀನಿ. ಇದು ಬಂದು ನೀರು ಚೆನ್ನಾಗಿ ಬಿಟ್ಕೊಂಡಿತ್ತು, ನೀರಿನ ಅವಶ್ಯಕತೆಯೇ ಇರಲಿಲ್ಲ. ಸೊ ಇದು ನಾನು ಗೊಜ್ಜು ಥರ ಮಾಡ್ಕೊಳ್ತಾ ಇರೋದು. ಗ್ರೇವಿಯೆಲ್ಲ ಆ್ಯಕ್ಚುಲಿ ಗ್ರೇವಿ ಮಾಡಿದರೂ ಇನ್ನೂ ಚೆನ್ನಾಗಿರ್ತಿತ್ತು. ನನಗೆ ಗೊಜ್ಜು ಥರ ಇರಬೇಕು ಅಂತ ಹೇಳಿ ತಟ್ಟೆ ಮುಚ್ಚಿ ನಾನು ಜಾಸ್ತಿ ನೀರನ್ನೇ ಆ್ಯಡ್ ಮಾಡಿದೆ, ಹಾಕ್ಕೊಂಡೆ. ಇದ್ರ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ರಿಚ್ ಪ್ರೋಟೀನ್ ಇದು. ಸೊ ವೆಯ್ಟ್ ಲಾಸ್ ಮಾಡೋರಿಗೆ ಇದು ಚೆನ್ನಾಗೇ ಹೊಂದುತ್ತೆ. ಸೊ ಆರಾಮಾಗಿ ನೀವು ಸೀ ಫುಡ್ ತಂದಾಗ ಫ್ರಾನ್ಸ್ ಒಂದು ಸ್ವಲ್ಪ ರೇಟ್ ಜಾಸ್ತಿ ಅಂದ್ರೂ ಒಂದು ಲೆಕ್ಕ ಒಂದು ಸ್ವಲ್ಪ ಗ್ರಾಮ್ ಲೆಕ್ಕಕ್ಕಾದರೂ ತಂದು ಒಂದು ಇನ್ನೂರು ಗ್ರಾಮ್ ಆದರೂ ತಂದು ಮಾಡ್ಕೊತೀನಿ ಮನೇಲಿ. ಅಷ್ಟು ಟೇಸ್ಟು ಸೂಪರಾಗಿರುತ್ತೆ ಇದು. ನಾವು ಹೋಟ್ಲ್ ತಿನ್ನೋದಕ್ಕೆ ಹೋಟ್ಲಲ್ಲಿ ತಿನ್ನೋದಕ್ಕಿಂತ ಇನ್ನೂ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪಾಕಿ ತಟ್ಟೆ ಮುಚ್ಚಿ ನಾನು ಗೊಜ್ಜು ಥರ ಮಾಡ್ಕೊಂಬಿಟ್ಟೆ. ಚೆನ್ನಾಗಿ ಹೊಂದ್ಕೊಂಬಿಟ್ಟಿತ್ತು ಮಸಾಲೆ. ಒಂದು ಹತ್ತು ನಿಮಿಷ ಬೇಯಿಸಿದ್ದಕ್ಕೆ ನೋಡಿ ಗೊಜ್ಜು ಥರ ಆಗಿತ್ತು. ರೈಸ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಧ್ಯಾಹ್ನ ಊಟಕ್ಕೆ ಫಿಶ್ ಸಾಂಬಾರು ಮತ್ತು ಏಡಿಕಾಯಿ ಗೊಜ್ಜು ಮತ್ತು ಫ್ರಾನ್ಸ್ ಗೊಜ್ಜು ಎಲ್ಲ ಮಾಡ್ಕೊಂಡಿದ್ದೆ. ಮಗನಿಗೆ ಓದಿಸ್ತಾ ಇದ್ದೀನಿ, ಹಾಗೆ ಟೆಸ್ಟ್ ನಡೀತಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನಿಸುತ್ತೆ ಕಮೆಂಟ್ ಮಾಡಿ. Take care, bye. How do the Himalayas influence influence the climate of India?
The Himalayan check the rain nearing from ಇರು ಇರು.
Hmm hmm Nearing.
The Himalayan check the re- rain nearing mons- from monsoon winds coming from Bay of Bengal.
Hmm hmm Hmm
The the Perennial River Bay of Bay of Bengal and Arabian Sea.
Bay of Bengal and Arabian. Hmm hmm
The perennial rivers are useful to irrigation and hydroelectricity.
hmm hmm
Electricity.
Electricity, hydro ಎಲೆಕ್ಸಿ electricity.
Electricity. Hydroelectricity.
ಹ್ಞೂ
The Himalayan checks the rain nearing from monsoon winds.
ಹ್ಞೂ ಹ್ಞೂ ಹ್ಞೂ
Huh? Monsoon winds coming from Bay of Bengal and Arabian Sea.
ಹ್ಞೂ ಹ್ಞೂ ಹ್ಞೂ
The perennial rivers are useful to irrigation and hydroelectricity.
Hydro I hydro electricity.
Electricity. Hydroelectricity. Electricity.
ಹ್ಞೂ.